ಹಲೋ ಹಲೋ ಹಲೋ, ನಮಸ್ಕಾರ. ಹ್ಮ್ Fourth test Manchester Old Trafford ಅಲ್ಲಿ ನಿನ್ನೆ ಮುಗೀತು. ಯಾವ ತರ ಮುಗೀತು ಅಂತಂದ್ರೆ ತುಂಬಾ ಡ್ರಾಮ್ಯಾಟಿಕ್ ಆಗಿ ಮುಗೀತು. test match ನ ಇಷ್ಟಪಡೋರ್ಗೆ ಇಷ್ಟ ಆಗೋ ರೀತಿಲಿ ಮುಗೀತು. The sense fight back, never give up ಅಂತೆಲ್ಲ ಮಾತಾಡ್ತಾರಲ್ಲ, ಅದಕ್ಕೆ ಸರಿಯಾದ ಉತ್ತರ ನಿನ್ನೆ ಆಗಿದ್ match. ಎಂತ match, ಬಾ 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 ಬಾ. ನಾನ್ ಮೂರ್ ದಿವಸದಿಂದ ಶುರುವಾದಾಗಿಂದ ಪ್ರತಿ ರಿವ್ಯೂ ಅಲ್ಲೂ ಬಡ್ಕೋತಾ ಇದ್ದೆ, ನಿಮ್ ಕೈಲ್ಗೆಲ್ಲ ಹಾಕಕ್ಕಾಗಲ್ಲ, ದಯವಿಟ್ಟು ಡ್ರಾ ಮಾಡ್ಕೊಳ್ಳಿ, ದಯವಿಟ್ಟು ಡ್ರಾ ಮಾಡ್ಕೊಳ್ಳಿ ಅಂತ. ಡ್ರಾ ಆದ್ರೆ ಇವತ್ತು ಹೇಳ್ತೀನಿ, ಡ್ರಾ ಮಾಡ್ಕೊಳ್ಳಿಲ್ಲ. ಇಂಗ್ಲೆಂಡ್ಗೆ ಡ್ರಾ ಮಾಡ್ಕೊಳ್ಳಕ್ಕೆ ಫೋರ್ಸ್ ಮಾಡಿ ಮಾಡಿದ್ರು. ಅಂದ್ರೆ ನಮ್ಮವ್ರು ಡ್ರಾ ಮಾಡ್ಕೊಳ್ಳಿಲ್ಲ. ಯಾವ ಮಟ್ಟಕ್ಕೆ batting ಆಡ್ದು ಅಂದ್ರೆ ಇಂಗ್ಲೆಂಡ್ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಬಂದು ಡ್ರಾ ಮಾಡ್ದ, ಡ್ರಾಗ್ ಆಫರ್ ಮಾಡ್ದ. ಅಂದ್ರೆ ಸೋತು ಗೆದ್ರು ಅಂತ ಅನ್ಬೇಕು. ಶಾರುಖ್ ಖಾನ್ ಡೈಲಾಗ್ ಇದೆಯಲ್ಲ, ಹಾರ್ ಕೆ ಜೀತ್ನೆ ವಾಲೆ ಕೋ ಬಾಜಿಗರ್ ಕೇತೆ ಅಂತ, ಹಂಗಾಯ್ತು ನಿನ್ನೆ match. ಎಂತ match! ನಾವೇ ಸೋಲ್ತೀವಿ ಅನ್ನೋ ಪರಿಸ್ಥಿತಿಯಿಂದ ಹ್ಮ್ ಸೇವ್ ಮಾಡ್ಕೊಂಡ್ ತಗೊಂಡ್ಬಂದು ಆ ಪೊಸಿಷನ್ ಇನ್ ನಮ್ ಕೈಲಿ bowling ಮಾಡಕ್ ಆಗಲ್ಲಪ್ಪ, ಬಿಟ್ಬಿಡ್ರಪ್ಪ, ಡ್ರಾ ಮಾಡ್ಕೊಳ್ಳೋಣ ಅಂತ ಹೇಳ್ಬೇಕು ಅಂತಂದ್ರೆ, ಆ ಈ- ಈ- ಇದೇ ಹಂಗೆ ಅನ್ಸುತ್ತೆ, ಈ ವೆನ್ಯೂನೇ ಹಂಗೆ ಅನ್ಸುತ್ತೆ. ಲೆಕ್ಕ ಹಾಕಿ, ಹ್ಮ್ ಮೂವತ್ತೈದು ವರ್ಷದಿಂದ ನೈನ್ಟೀನ್ ನೈನ್ಟಿಲಿ ಇಂಡಿಯಾ ಒಂಥರ ಸಿಮಿಲರ್ ಪೊಸಿಷನ್ ಅಲ್ಲಿ ಇರುತ್ತೆ. ಹ್ಮ್ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಕಡಿಮೆ ರನ್ ಹೊಡೆದಿರ್ತಾರೆ, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಬೇಗ ಐದು ಔಟ್ ಆಗಿರುತ್ತೆ. ನಂಬರ್ ಸಿಕ್ಸ್ ಅಲ್ಲೇನೋ ಸಚಿನ್ ಸರ್ ಬರ್ತಾರೆ. ಹ್ಮ್ ನಿಂತ್ಕೊಂಡು ಇಡೀ ದಿನ ಆಡಿ ಹ್ಮ್ ನೂರ ಒಂಬತ್ತು ರನ್ ಏನೋ, ನೂರ ಒಂಬತ್ತು ನೂರ ಹನ್ನೆರಡು ಎಷ್ಟೋ ಹೊಡೆದು ಡ್ರಾ ಮಾಡ್ಕೊಂತಾರೆ. ಇದೇ ವೆನ್ಯೂಲಿ, ಇದೇ ಮ್ಯಾಂಚೆಸ್ಟರ್ ಓಲ್ಡ್ ಟ್ರಾಫರ್ಡ್ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಆ.
ಸಿಮಿಲರ್ ಆದಂಗ ಆಯ್ತು ನಿನ್ನೆ. ಅದು ಅಲ್ದಲೆ ಅದು ಅವ್ರ ಫಸ್ಟ್ ಸೆಂಚುರಿ. ತೊಂಬತ್ತರಲ್ಲಿ ಅವರು ಅಷ್ಟು ಒಬ್ರೇ ನಿಂತ್ಕೊಂಡು ಆ ಯಂಗ್ಸ್ಟರ್ ಡ್ರಾ ಮಾಡ್ತಾರೆ. ಆ ನಿನ್ನೆ ಸೇಮ್ ಹಂಗೇನೆ ಇಡೀ ದಿನ ಆಡಿ ವಿಕೆಟ್ ಕೊಡ್ದಲೆ. ಹಂಗನ್ಬಿಟ್ಟು ಏನ್ ಕಳಪೆ ಆಟ ಆಡಿಲ್ಲ, ರನ್ನು ಬಂದಿದೆ. ಈಗ ಇನ್ನೊಂದ್ ಐದು ಓವರ್ಗೆ ಆಲ್ ಔಟ್ ಆಗಿದ್ರು ಅದನ್ನ ಅವ್ರು batting ಆಡಕ್ ಬಂದಿದ್ರು ಫೇಸ್ ಮಾಡೋಷ್ಟು ರನ್ ಬಂದಿದೆ. ರನ್ ಅಂತಂದ್ರೆ ನಾನು ಸ್ಕೋರ್ ಕಾರ್ಡ್ ಹಾಕ್ತೀನಿ ನೋಡಿ ನೀವೇ, ಸುಮ್ನೆ ಏನ್ ಬಂದಿಲ್ಲ, ಒಳ್ಳೆ ರನ್ನೇ ಬಂದಿದೆ. ಓಕೆ ನೋಡಿ, ಒಂದು ಫಸ್ಟ್ ಓವರ್ ಅಲ್ಲೇ ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆನಾ I think ಮೊನ್ನೆ ಫೋರ್ತ್ ಡೇ ನಮ್ಮೂರ್ batting ಬಂದಾಗ ಫಸ್ಟ್ ಓವರ್ ಅಲ್ಲೇ ಎರಡು ವಿಕೆಟ್ ಕಳ್ಕೊಂಡ್ಮೇಲೆ Gill and K L Rahul ನಿಂತ್ಕೊಂಡು ಆಡಿ ನೂರ ಎಂಬತ್ತೆಂಟು ರನ್, ಅಂದ್ರೆ ಫುಲ್ ಡೇ ಆಡಿ ತಿರ್ಗಾ ನಿನ್ನೆ ವಾಪಸ್ ಬಂದು ಒಂದ್ ನೂರ ಎಂಬತ್ತೆಂಟು ರನ್ ಪಾರ್ಟ್ನರ್ಶಿಪ್ ಕೊಡ್ತಾರೆ. ಎಂತ ಗ- ಇದು. ಇನ್ನೇನು ಲಂಚ್ ಹೋಗ್ಬೇಕು ಅಲ್ಲ, ಸಾರಿ, ಹಾ ಇನ್ನೇನು. ಬಟ್ ಬೆಳಗ್ಗೆ ಇವತ್ತು ರಿಟರ್ನ್ ಬಂದಾಗ ಬೇಗ ಕೆ ಎಲ್ ರಾಹುಲ್ ಔಟ್ ಆದ್ರು. ಬಟ್ ಸ್ಟಿಲ್ ಶುಭ್ಮನ್ ಗಿಲ್ ಬಿಡ್ಲಿಲ್ಲ, ಅವರು ತಗೊಂಡೋದ್ರು. ಅದ್ರ ಕೆ ಎಲ್ ರಾಹುಲ್ ಔಟ್ ಆದ ತಕ್ಷಣ ನಂಬರ್ ಫೈವ್ ಅಲ್ಲಿ ಪ್ರಮೋಟ್ ಮಾಡಿ ವಾಷಿಂಗ್ಟನ್ ಸುಂದರ್ ಕಳಿಸಿದ್ದು. ಎಂತ batting, ಎಂತ batting! ಈ ಈ ಹುಡುಗನ ಬರೀ ಬೌಲರ್ ಮಾಡ್ಬಿಟ್ಟಿದ್ರು. ನಿನ್ನೆ ತೋರ್ಸ ಮಾತ್ರ ಟಾಪ್ ಆರ್ಡರ್ ಬ್ಯಾಟರ್ಗಳು ಏನ್ ಆಡ್ಬೋದು, ಆ ಲೆವೆಲ್ ಕೆಪಾಸಿಟಿ ನನಗೂ ಇದೆ ಅಂತ ತುಂಬಾ ಖುಷಿ ಆಯ್ತು. ಔಟ್ ಮಾಡಕ್ ಚಾನ್ಸೇ ಕೊಟ್ಟಿಲ್ಲ. ನೆನ್ ಮೊನ್ನೆ ಎಲ್ಲ ಬೆನ್ ಸ್ಟೋಕ್ಸ್ ಬೌಲಿಂಗೇ ಮಾಡಿರ್ಲಿಲ್ಲ ನೆನ್, ಅದ್ ಯಾಕಂದ್ರೆ ಕಾಲು ಹ್ಯಾಮ್ಸ್ಟ್ರಿಂಗ್ ಪ್ರಾಬ್ಲಮ್ ಇತ್ತು, ಅವ್ರಿಗೆ ಇಂಜುರಿ ಕನ್ಸರ್ನ್ ಇತ್ತು ಅಂತ. ಬಟ್ ನೆನ್ನೆ ನಾನು ಔಟ್ ಮಾಡ್ಲೇಬೇಕು ಅನ್ನೋ ಇದ್ರಲ್ಲಿ ಕೈ ನೋಯ್ತಾ ಇದೆ, ಕಾಲು ಏನೋ ಒಂದ್ ಸ್ವಲ್ಪ ಸರಿ ಮಾಡ್ಕೊಂಡ್ ಬಂದು ಏನ್ ಎಫರ್ಟ್ ಆಗ್ತಿದ್ದಾನೆ, ಏಳು ಓವರ್ ಎಂಟು ಓವರ್ ಕಂಟಿನ್ಯೂ ಮಾಡ್ತಾ ಇದ್ದಾನೆ. ಯಾಕೆಂತಂದ್ರೆ ಅವ್ರ ಕಡೆ ಬೆಸ್ಟ್ ಬೌಲರ್ ಬೆನ್ ಸ್ಟೋಕ್ಸೇನೆ, ಆರ್ಚರ್ ಅಷ್ಟು ಇದಿಲ್ಲ, ಕ್ರಿಸ್ ವೋಕ್ಸ್ ಎಲ್ಲ ನ್ಯೂ ಬಾಲ್ ಅಲ್ಲಿ ತೆಗಿ ವರ್ಕ್ ಮಾಡ್ತಾರೆ ಹೊರತು ಓಲ್ಡ್ ಬಾಲ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಇದು ಪೊಸಿಷನ್. ಬಟ್ ಒಂದು ಅದ್ಭುತವಾದ match ನಡೀತು ಮಾತ್ರ. ಓಕೆ, ಇದು ಸ್ಕೋರ್ ನೋಡಿ, ಮೂರ್ ಸೆಂಚುರಿ. ಕೆ ಎಲ್ ರಾಹುಲ್ದು ನಾವು ಬರೀ ನೈಂಟಿ ಅಂತ ಹೇಳಕ್ಕಾಗಲ್ಲ, ಅದು ಆಲ್ಮೋಸ್ಟ್ ಸೆಂಚುರಿನೇ. ಆಮೇಲೆ ಎಲ್ಲರೂ ಆಲ್ಮೋಸ್ಟ್ ಇನ್ನೂರು, ಜಡೇಜಾ ನೂರ ಎಂಬತ್ತೈದು ಅಂತ ಕಾಣಿಸ್ಬೋದು, ಆಲ್ಮೋಸ್ಟ್ ಅದು ಇನ್ನೂರು ಬಾಲ್ ಲೆಕ್ಕನೆ. ಟೂ ಹಂಡ್ರೆಡ್ ಬಾಲ್ ಫೇಸ್ ಮಾಡಿ ನಾನೂರ ಇಪ್ಪತ್ತೈದು ರನ್.
ನಮಗೂ ಅವ್ರಿಗೂ ವ್ಯತ್ಯಾಸ ಏನ್ ಗೊತ್ತಾ? ಈ ಸ್ಕೋರ್ ಕಾರ್ಡ್ ಅಲ್ಲಿ ಎಕ್ಸ್ಟ್ರಾಸ್ ನೋಡಿ, ಎಕ್ಸ್ಟ್ರಾಸ್ ಒಂಚೂರು ಕೊಟ್ಟಿಲ್ಲ. ಅವರು ಸುಸ್ತಾಗಿದ್ದಾರೆ. ಏನೇ ಆಗಿದ್ರು ಫೀಲ್ಡಿಂಗ್ ಅಲ್ಲಿ ಮಾತ್ರ ಕಾಂಪ್ರಮೈಸೇ ಮಾಡಿಲ್ಲ ಅವರು. ನಮ್ಮವ್ರು ಅಲ್ಲೊಂದ್ ಕಡೆ ಎತ್ತೆತ್ಕೊಂಡ್ಬಿಟ್ಟಿದ್ರೆ ಫಸ್ಟ್ match ಗೆಲ್ತಿದ್ವಿ. ಐ ಕ್ಯಾಚ್ ಫಸ್ಟ್ match ಅಲ್ಲಿ ಬಿಟ್ಟಿದ್ವಿ. ಆಮೇಲೆ second match, I think second match ಗೆದ್ವಿ. ಥರ್ಡ್ match ಲಾರ್ಡ್ಸ್ ಅಲ್ಲಿ ಕ್ಯಾಚ್ಗಳು ಬಿಟ್ವಿ. ಜೆ ಇದೇ ಜೇಮಿ ಸ್ಮಿತ್ ಅವ್ರದ್ದು ಅದು ಒಂದ್ ಐವತ್ತು ರನ್. ನಾವು ಸೋತಿದ್ದೆಷ್ಟು? ಇಪ್ಪತ್ತೆರಡು ರನ್ನಿಂದ. ಈ batting ನಮ್ಮಲ್ಲಿ ಇದಿದೆ, ಸ್ಕಿಲ್ಸ್ ಇದೆ, ಅವ್ರನ್ನ ಈಕ್ವಲ್ ಮಾಡೋ ಸ್ಕಿಲ್ ಇದೆ. bowling ಅಲ್ಲೂ ನಮ್ಮ ಹತ್ರ ಸ್ಕಿಲ್ ಇದೆ. ಫೀಲ್ಡಿಂಗ್ ಅಲ್ಲಿ ಸ್ಕಿಲ್ ಸೆಟ್ಗಿನ್ನ ಒಂದ್ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಎಫರ್ಟ್ ಹಾಕ್ಬಿಟ್ರೆ ಸಾಕು ಅಂತ ನನಗನ್ಸುತ್ತೆ. ಅದೊಂದ್ ಮಾಡಿದ್ರೆ ಇನ್ ಮಿಕ್ಕಿದೆಲ್ಲ ವರ್ಕೌಟ್ ಆಗುತ್ತೆ ನಮ್ಗೆ. ಸೊ ನಮ್ ಖುಷಿಗೋಸ್ಕರ ಒಂದೆರಡು ಫೋಟೋ ಹಾಕ್ತೀನಿ, ನೋಡೋಣ. Ravindra Jadeja century and again Washington Sundar. ಬಿಡಿ. ನೆನ್ನೆ ಬರೀ match ಅಷ್ಟೇ ಅಲ್ಲ, ಡ್ರಾಮಾನು ಆಯ್ತು. ಏನಪ್ಪ ಡ್ರಾಮಾ ಅಂತಂದ್ರೆ, ಸುಸ್ತಾಗ್ಬಿಟ್ಟಿದ್ರು ಅವ್ರು, ಸುಸ್ತ್ ಮಾಡ್ಸಿದ್ರು. ಎಷ್ಟ್ bowling ಮಾಡಿದ್ರು ನಾವು ಬಿಟ್ಕೊಡಲ್ಲ, ನಾವು batting ಆಡ್ತೀವಿ ಆಡ್ತೀವಿ ಅಂತ ಅವ್ರನ್ನ ಸುಸ್ತ್ ಮಾಡ್ಸಿದ್ರು. ಆ ಸುಸ್ತಲ್ಲಿ ಬೆನ್ ಸ್ಟೋಕ್ಸ್ ಇವ್ರು ಇಬ್ರು ಆ ಜಡೇಜಾ ಅಂಡ್ ಸುಂದರ್ ಆಡುವಾಗ, ವಾಷಿಂಗ್ಟನ್ ಸುಂದರ್ ಜಡೇಜಾ ಆಡುವಾಗ ಬಂದು ಡ್ರಾಗ್ ಆಫರ್ ಮಾಡ್ತಾರೆ. ಇವ್ರು ಹೇಳ್ತಾರೆ, ಅಣ್ಣ ನಮ್ದು ಇಬ್ರದ್ದು ಸೆಂಚುರಿ ಆಗ್ಲಿ ತಡ್ಕೋ ಅಂತ. ಬಿಡ್ರಿ, ಹೆಂಗಿದ್ರು ಇನ್ನೇನು ನೀವು ಗೆಲ್ಲಲ್ಲ ನಾವು ಗೆಲ್ಲಲ್ಲ, ಡ್ರಾ ಮಾಡೋಣ ಅಂತ ಬೆನ್ ಸ್ಟೋಕ್ಸ್ ಹೇಳಿದ್ರೆ, ಅಂದ್ರೆ ಹ್ಯಾಂಡ್ ಶೇಕ್ ಅಂದ್ರೆ ಡ್ರಾ ಆಫರ್ ಮಾಡಿದ್ರೆ ಹ್ಯಾಂಡ್ ಶೇಕ್ ಮಾಡ್ಬೇಕಲ್ವಾ? ಜಡೇಜಾ ಒಪ್ಪಲ್ಲ. ಬಟ್ ಇವರಿಬ್ರು ಸೆಂಚುರಿ ಆದ್ಮೇಲೆ ಓಕೆ ಡ್ರಾ ಅಂತ ಕನ್ಕ್ಲೂಡ್ ಆದ್ಮೇಲೆ match ಮುಗಿದ್ಮೇಲೆ ಬೆನ್ ಸ್ಟೋಕ್ಸ್ ಇಬ್ರಿಗೂ ಹ್ಯಾಂಡ್ ಶೇಕ್ ಮಾಡಲ್ಲ. ಹ್ಮ್ ಏನ್ ಫ್ರಸ್ಟ್ರೇಟ್ ಆಗಿದ್ನೋ, ತಲೆ ಕೆಟ್ಟಿತ್ತು ಗೊತ್ತಿಲ್ಲ. ಈ ತರ ಯಾರ್ ಮಾಡ್ತಾರೆ? ಸುಮ್ನೆ ಅಶ್ವಿನ್ ಏನಾರು ಇದೇನದು ಇಲ್ಲಿ ನಾನ್ ಸ್ಟ್ರೈಕರ್ ಎಂಡರ್ ಅಲ್ಲಿ ಇದ್ದು ಔಟ್ ಮಾಡ್ಬಿಟ್ರೆ ಓ spirit of the game, spirit of the game ಅಂತ ಅಳ್ತಾರಲ್ಲ, ಇದ್ಯಾವ ಸ್ಪಿರಿಟ್ ಆಫ್ the game ನನಗಂತೂ ಅರ್ಥ ಆಗ್ಲಿಲ್ಲ. ಒಟ್ನಂತೂ ಏನ್ ಗೊತ್ತಾ, ಎದ್ರಿದ್ದಾರೆ, ಇವು ಇವ್ರು ನಮ್ಮನ್ ಸೋಲ್ಸ್ತಿದಾರಲ್ಲ ಅಂತ ಫ್ರಸ್ಟ್ರೇಟ್ ಆಗಿದ್ದಾರೆ. ಆ ಫ್ರಸ್ಟ್ರೇಷನ್ ಅಲ್ಲಿ ಇದೆಲ್ಲ ಮಾಡ್ತಿದ್ದಾರೆ. ಒಳ್ಳೇದು ಆಗ್ಬೇಕು. ಫೋರ್ತ್ test ಈ ಫ್ರಸ್ಟ್ರೇಷನ್ ಅಲ್ಲಿ ಬನ್ನಿ. ನಂಗೆ ಬರೋ ಡೌಟ್ ಬೆನ್ ಸ್ಟೋಕ್ಸ್ ಆ ಮಟ್ಟಕ್ಕೆ ಇಂಜುರಿ ಆಗಿದೆ, ಬಟ್ ಈ ಫಸ್ಟ್ test ಅಲ್ಲಿ ಈ ಫ್ರಸ್ಟ್ರೇಷನ್ ಇಂದ ಬರ್ಲಿ ಎಲ್ರೂವೆ.
ಯಂಗ್ಸ್ಟರ್ ಶುಭ್ಮನ್ ಗಿಲ್ ಯಂಗ್ ಟೀಮು ಏನ್ ಮಾಡ್ತಾರೆ ಅಂತ. ಬಟ್ ಯಂಗ್ ಟೀಮ್ ಅಂತ ಅಂದ್ರೆ ಏನೇನ್ ಅಂತ ಯಂಗ್ ಟೀಮ್ ಅಲ್ಲ. bowling ಅಲ್ಲಿ ಜಸ್ಟ್ ಬುಮ್ರಾ ಅಂಡ್ ಸಿರಾಜ್ ಎಂತ ಎಫರ್ಟ್ ಹಾಕ್ತಿದ್ದಾರೆ. ಅವ್ರಿಬ್ರು ಏನ್ ಎಕ್ಸ್ಪೀರಿಯನ್ಸ್ ಏನೇ, ಹತ್ತತ್ರ ಹ್ಮ್ ಏಳೆಂಟು ವರ್ಷದಿಂದ ಆಡ್ತಿರೋರು. batting ಅಲ್ಲಿ ಕೆ ಎಲ್ ರಾಹುಲ್, ರವೀಂದ್ರ ಜಡೇಜಾ, ಶುಭ್ಮನ್ ಗಿಲ್, ವಾಷಿಂಗ್ಟನ್ ಸುಂದರ್ ಇವ್ರುಗಳೇ ರನ್ ಮಾಡ್ತಾ ಇರೋದು. ಅಷ್ಟು test ತಗೊಂಡ್ರೆ ಇವ್ರುಗಳೇ ರನ್ ಮಾಡಿರೋದು. ಜೊತೆಗೆ ರಿಷಬ್ ಪಂತ್, ಯಶಸ್ವಿ ಜೈಸ್ವಾಲ್ ಒಂಚೂರು ರನ್ ಮಾಡಿದಾರೆ. ಬಟ್ ಲಾಸ್ಟ್ ಎರಡು test ಇಂದ ಹೌದು ಎಲ್ಲೂ ಕಾಣಿಸ್ತಾ ಇಲ್ಲ. ಬಟ್ ಯಂಗ್ಸ್ಟರ್ಸ್ ಗಳೇನು ಇದಿಲ್ಲ, ಯಂಗ್ಸ್ಟರ್ಸ್ ಸಪೋರ್ಟ್ ಮಾಡ್ತಿದಾರೆ. ಬಟ್ ನಮ್ಮಲ್ಲೂ ಎಕ್ಸ್ಪೀರಿಯನ್ಸ್ ಇದೆ, ಇದೇ ಎಕ್ಸ್ಪೀರಿಯನ್ಸ್ ಸಾಕು ಅಂತ ತೋರಿಸ್ತಾ ಇದಾರೆ. ನಂತೂ ನಿನ್ನೆ ಅಂತೂ match ತುಂಬಾ ಮಜಾ ಬಂತು. ಸೋತ್ ಸೋಲಿಲ್ಲ, ಡ್ರಾ ಮಾಡ್ಕೊಂಡ್ರು ಅನ್ನೋದ್ಕಿನ್ನ ಒಂಥರ ಮೋರಲ್ ವಿಕ್ಟ್ರಿ. ನಾನಂತೂ ಮೂರ್ ದಿವಸದಿಂದ ಏನ್ ಕ್ರಿಟಿಸೈಸ್ ಮಾಡಿದ್ದೆ, ಅಣ್ಣ ನಿಮ್ ಕೈಲಿ ಗೆಲ್ಲಕ್ಕಾಗಲ್ಲ, ಅಟ್ಲೀಸ್ಟ್ ಡ್ರಾ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಡ್ರಾ ಮಾಡ್ಕೊಳ್ಳಿ ಅಂತ. ನಾನೇ ಇವಾಗ ಹ್ಮ್ ನನಗೆ ಒಳ್ಳೆ ಉತ್ತರ ಕೊಟ್ರು ಅಂತ ಹೇಳ್ತೀನಿ. ಒಳ್ಳೆ ಉತ್ತರ ಕೊಟ್ರು. ಹೆಂಗ್ ಇಂಗ್ಲೆಂಡ್ ಉತ್ತರ ಕೊಟ್ರು ಹಂಗೆ ನನ್ಗೂ, ಅಣ್ಣ ನಾವು ಡ್ರಾ ಮಾಡ್ಕೋತೀವಿ, ಬಟ್ ಅಂತಿಂತ ಡ್ರಾ ಅಲ್ಲ, ಡ್ರಾ ಮಾಡಿಸ್ತೀವಿ ಅಂತ. ಅದ್ಭುತವಾದ match, ಸಖತ್ತಾಗಿತ್ತು. ಈ ನೆಕ್ಸ್ಟ್ ನೆಕ್ಸ್ಟ್ ಫಿಫ್ತ್ test ಅಲ್ಲಿ ಏನ್ ಮಾಡ್ತಾರೆ ಅನ್ನೋದೇ ಇರೋದು. ಪಂತ್ಗೆ ಇಂಜುರಿ ಆಗಿದೆ, ಮೋಸ್ಟ್ ಪ್ರಾಬ್ಲಿ ಆಡಲ್ಲ. ಯಾಕಂತಂದ್ರೆ ಆ ಅದ್ ಮೂಳೆನೆ ಮುರಿದೋಗಿದೆ, ನೋಡಿದ್ರೆ ಗೊತ್ತಾಗುತ್ತೆ. ಅವತ್ತೇ ನಿಮ್ಗೆ ಫೋಟೋ ಎಲ್ಲ ತೋರಿಸಿದೆ, ಮೂಳೆನೆ ಮುರಿದೋಗಿದೆ. So Pant will fly back to India, ಅಲ್ಲಿ ಇರೋದು ಡೌಟು. ಅಥವಾ ಅಲ್ಲೇ ಏನಾದ್ರು ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಅಲ್ಲೇ ಕಂಟಿನ್ಯೂ ಮಾಡ್ಬೋದು. ಬಟ್ ಫ್ರಾಕ್ಚರ್ ಅಂತೂ ಆಗಿದೆ. ಅವತ್ತೇ ಅಫಿಷಿಯಲ್ ನ್ಯೂಸ್ ಬಂದಿತ್ತು, I think ಇನ್ ಆರು ವಾರ is out of the ground. So ಏನಾಗುತ್ತೆ, ಪಂತ್ ಅಂತೂ ಇಲ್ಲ, ರೂಲ್ಡ್ ಔಟು. ನಾವೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಹಾ ಓಕೆ, ಪಂತ್ ಬದಲಿಗೆ ಜಗದೀಶನ್ ಅಂತ, ಎನ್ ಜಗದೀಶನ್ ಅಂತ ತಮಿಳ್ನಾಡು ವಿಕೆಟ್ ಕೀಪರ್ನ ಆಲ್ರೆಡಿ ರಿಪ್ಲೇಸ್ಮೆಂಟ್ ಆಗಿ ಫಿಫ್ತ್ test ಗೆ ಕಳಿಸಿದ್ದಾರೆ. ಬಟ್ ಆಬ್ವಿಯಸ್ಲಿ ಪಂತ್ ಬದಲಿಗೆ ಧ್ರುವ್ ಜುರೇಲೇ ಆಡೋದು. ಎಕ್ಸ್ಪೀರಿಯನ್ಸ್ ಇದೆ, ರನ್ ಹೊಡೆದಿದ್ದಾರೆ test ಅಲ್ಲಿ. ಸೊ ಧ್ರುವ್ ಜುರೇಲ್ ಕನ್ಫರ್ಮ್ಡ್. ಹ್ಮ್ ಅದ್ ಬಿಟ್ರೆ ಇನ್ನೇನಿಲ್ಲ ಚೇಂಜಸ್. ಬುಮ್ರಾ ಅದು ಇದು ಅಂತ ಮಾತಾಡ್ತಿದ್ದಾರೆ. ಫಿಫ್ತ್ test ಆಗಿ ಬಂದಾಗ ನಾವು ಮಾತಾಡೋಣ. ಬಟ್ ಅಂತೂ ಸೀರೀಸ್ ಇನ್ನು ಲೈವ್ ಅಲ್ಲಿ ಇದೆ. ನಾವು ಸೀರೀಸ್ ಇನ್ನು ಬಿಟ್ಕೊಟ್ಟಿಲ್ಲ, ಸೋತಿಲ್ಲ. ಈ ನೆನ್ನೆ ಲಾಸ್ಟ್ match ಸೋತಿದ್ದಿದ್ರೆ ನೆನ್ನೆ match ಸೀರೀಸ್ ನಾವು ಹೋಯ್ತು, ತ್ರೀ ಒನ್ ಆಗ್ಬಿಟ್ಟಿರೋದು. ಇಲ್ಲ, ಈಗ ಟೂ ಒನ್ ಅಲ್ಲಿ ಇದೆ, ಇನ್ನೊಂದ್ match ಇದೆ. ನಾವು ಗೆದ್ರೆ ಟೂ ಟೂ ಲಿ ಸೀರೀಸ್ ನ ಈಕ್ವಲ್ ಮಾಡ್ಕೊಂಡು ಬರ್ಬೋದು. ಅದು ಅದು ಇಂಪಾರ್ಟೆಂಟ್. ಅದು ಖುಷಿ ಕೊಡ್ತಾ ಇರೋದು ಎಲ್ರಿಗೂ cricket ಫ್ಯಾನ್ಸ್ಗೆ. ಏನಪ್ಪಾ ಅಂತಂದ್ರೆ, ಆಯ್ತಪ್ಪ, ಮಿಸ್ಟೇಕ್ಸ್ ಗಳಾಯ್ತು, ತಪ್ಪಾಯ್ತು, ಬಟ್ ಸ್ಕಿಲ್ ಸೆಟ್ಗೆ, ನಮ್ ಧೈರ್ಯಕ್ಕೆ, ನಮ್ ಛಲಕ್ಕೆ ಏನ್ ಕಡಿಮೆ ಇಲ್ಲ, ಹೋಗ್ತೀವಿ, ಆಡ್ತೀವಿ ಅಂತ ತೋರ್ಸಿದಾರೆ. ಆಯ್ತು, ಎರಡ್ match ಸೋತಿದೀವಿ, ಬಟ್ ಇನ್ನೊಂದ್ ಚಾನ್ಸ್ ಇದೆ. ನಾವು ಎರಡ್ ಗೆದ್ದು ಸೀರೀಸ್ ಈಕ್ವಲ್, ನೀನು ಸೋತಿಲ್ಲ, ನಾನು ಸೋತಿಲ್ಲ, ನೀನು ಗೆದ್ದಿಲ್ಲ, ನಾನು ಗೆದ್ದಿಲ್ಲ ಅಂತ ಹೇಳ್ಬಿಟ್ಟು ಬರಕ್ಕೆ <laughs> ಹಗ್ಗ ಜಗ್ಗಾಟ. ಓಕೆ, ಮುಗ್ಸೋಣ. ಒಂದ್ ಸೆಕೆಂಡ್. ಆ test match ನೋಡೋ ಇವ್ರಿಗೆ ಅಟ್ಲೀಸ್ಟ್ ಹೈಲೈಟ್ಸ್ ನೋಡಿ. ಇನ್ನೊಂದು ಫೋಟೋ ಇಟ್ಟಿದ್ದೆ, ಎಲ್ಲೋ ಮಿಸ್ ಆಗ್ಬಿಡ್ತು. ಹ್ಯಾಂಡ್ ಶೇಕ್ ಮಾಡ್ ಮಾಡ್ಬೇಕು, ಮಾಡಕ್ ರೆಫ್ಯೂಸ್ ಮಾಡ್ತಿರೋ ಫೋಟೋ ಅದು ತೋರಿಸ್ಬೇಕಾಯ್ತು ನಿಮ್ಗೆಲ್ಲ ನೋಡೋರ್ಗೆ. ಎನಿವೆ, ಮುಗಿಸ್ತಾ ಇದ್ದೀನಿ, ನನಗೂ ಟೈಮ್ ಆಯ್ತು. ಇನ್ನೇನಿದ್ರು ನೆಕ್ಸ್ಟ್ ಸ್ಟಾರ್ಟ್ ಆದಾಗ ಮಾತಾಡೋಣ. ಓಕೆ, ಬಾಯ್ ಬಾಯ್. ಯಾಕೆ ಆಫ್ ಆಗ್ಲಿಲ್ಲ? ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್, ಏನೇನ್ ಅನ್ಸುತ್ತೆ, ಏನೇನ್ ಮಾಡ್ಬೇಕು ಅನ್ಸುತ್ತೆ ಎಲ್ಲ ಮಾಡಿ.